ಬೆಳಗಾವಿ ಜಿಲ್ಲೆ ಈಗ ಮತ್ತೊಂದು ಕಾಗವಾಡ ಮತಕ್ಷೇತ್ರ ನೋಡ್ರಿ, ರಣಕಹಳೆ ಊದಾಕತೈತ್, ಚುನಾವಣೆ ಕಾವು ಏರಾಕತೈತ್. ಈಗ ಕಾಗವಾಡ ಮತಕ್ಷೇತ್ರದಾಗ ಈಗಾಗಲೇ ಶ್ರೀಮಂತ ಪಾಟೀಲ್ ಶಾಸಕರದಾರ, ಮಂತ್ರಿನೂ ಆಗಿದ್ರು, ಬಾಂಬೆಗೆ ಓಡಿ ಹೋಗಿ ಮತ್ತೆ ಇಲ್ಲಿ ಸಚಿವರಾಗಿದ್ರು. ಇನ್ನು ಅವರು ಇನ್ನು ಏನು ಮಾಡ್ತಾರ ನೋಡ್ಬೇಕಲ್ರಿ. ಜನ ಅವರ ಬಗ್ಗೆ ಯಾವ ಅಭಿಪ್ರಾಯ ವ್ಯಕ್ತಪಡಿಸಾಕತ್ತಾರ. ಆದ್ರ ಅಲ್ಲಿ ರಾಜು ಕಾಗೆ ಅವರನ್ನ ಸೋಲಿಸಿದ್ರು. ರಾಜು ಕಾಗೆ ಮಾತ್ರ ಅಲ್ಲಿ ಮೂರು ಸಾರಿ ಶಾಸಕರಾಗಿದ್ದರು. ಇದು ಸತತ ಕಾಗವಾಡ ಮತಕ್ಷೇತ್ರದಲ್ಲಿ ಇಬ್ಬರ ಪೈಪೋಟಿ ಮಾತ್ರ ಇತ್ತು. ಜನ ಈಗ ಏನು ಅಪೇಕ್ಷೆ ಬಯಸಾಕತ್ತಾರ, ಇವರಿಬ್ಬರು ಬ್ಯಾಡ್ರಿ, ಒಬ್ಬ ಸೌಮ್ಯ ಸ್ವಭಾವದ, ಒಳ್ಳೆಯ ಮೃದು ಸ್ವಭಾವದ, ಒಳ್ಳೆಯ ಸಾಂಸ್ಕೃತಿಕ ಕುಟುಂಬದವರ ಸೌಜನ್ಯವಿತ ವ್ಯಕ್ತಿ ಹಿಂಗೆ ಬಂದು ಹೋದ್ರ ಸಾಕು, ಸಾವಿರಾರು ಮತಗಳು ಅವ್ರು ಬೆನ್ನ ಹತ್ತಾರ. ಅಂಥ ವ್ಯಕ್ತಿನ ಹುಡ್ಕ್ಯಾಡಕ್ ಹೊಂಟಾರ. ಯಾರು ಗೊತ್ತೈತೇನ್ರಿ? ಅದನ್ನ ಹೇಳ್ಬೇಕ್ರಲ್ಲ. ನಮ್ಮ ಸಮೀಕ್ಷೆ ಪ್ರಕಾರ ನಾವು ಕೂಲಂಕುಷವಾಗಿ ಎಂಥ ಅಭ್ಯರ್ಥಿನ ಆಯ್ಕೆ ಮಾಡೇವಿ. ಆ ಅಭ್ಯರ್ಥಿ ಕಾಗವಾಡದಾಗ ಯೋಗ್ಯ ಅಂತಾರ ಜನ. ಅವ್ರೇನಾದ್ರೂ ಕಾಂಗ್ರೆಸ್ ಪಕ್ಷದಿಂದ ನೆತ್ರ ಗೆಲುವು ಖಚಿತ ಅಂತಾರ ಜನ. ಮತದಾರ ತೊಂಬತ್ತು ಪರ್ಸೆಂಟ್ ಒಲವು ತೋರಿಸಿದಾಗ ಯಾರು ಏನು ಮಾಡಕ್ಕೆ ಸಾಧ್ಯ ಇಲ್ಲ. ಆ ವ್ಯಕ್ತಿ ಬಗ್ಗೆ ಎಷ್ಟೊಂದು ಪ್ರೀತಿ ಐತಿ ನೋಡ್ರಿ. ಅವರೇ ಗೌಡರ ಮನೆತನದ ರುದ್ರಗೌಡ ಪಾಟೀಲ್. ಅವ್ರ ಅಜ್ಜ ಒಮ್ಮೆ ಎಮ್ ಎಲ್ ಎ ಇದ್ರು, karnataka ರಾಜ್ಯದಲ್ಲಿ ಒಮ್ಮೆ ಎಮ್ ಎಲ್ ಎ ಇದ್ರು, ಹೈದರಾಬಾದ್ ಮುಂಬೈ karnataka ದಾಗ ಪ್ರಾಂತ ಇದ್ದಾಗೂ ಸಹಿತ ಒಬ್ಬರು ಶಾಸಕರಿದ್ದರು. ರಾಜಕೀಯ ಮನೆತನದಿಂದ ಬಂದವರು. ಕೇಂದ್ರ ಸರ್ಕಾರದ ಗೃಹ ಮಂತ್ರಿಗಳು ಅವರ ಮನೆಗೆ ಬರ್ತಿದ್ರು. ಮಹಾರಾಷ್ಟ್ರ ಸರ್ಕಾರದ ಅನೇಕ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಗಳು, I G P, D G P, S ಪಿಗಳು ಅವ್ರ ಮನೆಗೆ ಬರ್ತಿದ್ರು. ಯಾಕೆ ಬರ್ತಿದ್ರ ಮನೆಗೆ? ನ್ಯಾಯ ನಿರ್ಣಯ ಕೊಡುವ ಏಕೈಕ ಕುಟುಂಬ ಆ ರುದ್ರಗೌಡ ಪಾಟೀಲ್ ಅವರ ಮನೆತನದಿಂದ ಬಂದಂತ ಒಂದು ಬಳವಳಿ. ಯಾರಿಗೂ ಅನ್ಯಾಯ ಮಾಡುವುದಿಲ್ಲ. ಯಾರೋ ಎಷ್ಟೋ ಆಶೆ ಆಮಿಷ ಹಚ್ಚಿದರು ನ್ಯಾಯದ ತೀರ್ಪು ಈ ರುದ್ರಗೌಡ ಪಾಟೀಲ್. ಸತ್ಯಕ್ಕಾಗಿ ಹೋರಾಟ ಮಾಡುವಂತ ರುದ್ರಗೌಡ ಪಾಟೀಲ್ ಕಾಗವಾಡ ಕನಕ ಕಾಂಗ್ರೆಸ್ ಪಕ್ಷದಿಂದ ಇಳಿದ್ರ ತಕ್ಷಣ ನೇರವಾಗಿ ಭಾರೀ ಬಹುಮತದಿಂದ ವಿಧಾನಸಭಾ ಕಳಿಸ್ತೇವೆ ಅಂತೇಳಿ ಕಾಗವಾಡದ ಅನೇಕ ಮತದಾರರ ನಮಗೆ ಹೇಳ್ಯಾರ. ಅನಂತಪುರದ ಗ್ರಾಮದಲ್ಲಿ ನೋಡ್ರಿ, ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆ ಪಂಚಾಯಿತಿಯ ಆಡಳಿತ ಅವರ ಕೈಯಾಗಿದ್ರ ಕಿಂಚಿತ್ತು ಒಂದು ನಯಾ ಪೈಸೆಯ ಯಾವುದೇ ಅವ್ಯವಹಾರ ಮಾಡಿಲ್ಲ, ಮಾಡೋದು ಇಲ್ಲ. ಆ ರಕ್ತ ಈ ಗೌಡ್ರ ಮನೆತನಕ ಬಂದಿಲ್ಲ. ಈ ರುದ್ರಗೌಡ ಪಾಟೀಲ್ ಅಂದ್ರ ಈ ಯುವಕರ ಕುಣಿಯಾಕತ್ತಾರ. ಈಗ ಟಿಕೆಟ್ ಘೋಷಣೆ ಆತಂದ್ರ ಅಡ್ವಾನ್ಸ್ ಗುಲಾಲ ಹಚ್ಕೋತನ ಅನ್ನಕತ್ತಾರ.
ಯಾಕೆ ಅಷ್ಟು ರುದ್ರಗೌಡ ಪಾಟೀಲ್ರ ಮೇಲೆ ಪ್ರೀತಿ ಹೇಳ್ರಿ? ಎಲ್ಲರ ಜೊತೆ ಕರೆದ ಮಾತನಾಡಿಸುವವರು, ಹಿರಿಯರಿರಲಿ ಕಿರಿಯರಿರಲಿ, ನಮಸ್ಕಾರ ರೀ ಅಣ್ಣವ್ರ ಅನ್ನೋದು ಒಂದು ಪ್ರಮುಖ ಅವ್ರದೊಂದು ವಾಕ್ಯ. ಎಷ್ಟೊಂದು ರೋಮಾಂಚನಗೊಳ್ತಾರ ಜನ, ಯುವಕರು, ಅಲ್ಲಿಯ ಮಹಿಳೆಯರು, ಮಹಾನ್ ನಾಯಕರು, ಅಲ್ಲಿಯ ಹಿರಿಯರು ಸಹಿತ. ಈ ಸಾರಿ ರುದ್ರಗೌಡ ಪಾಟೀಲ್ ಅವರನ್ನ ಕಾಗವಾಡ ಮತಕ್ಷೇತ್ರದಿಂದ ನೇರವಾಗಿ ನಿಂದ್ರಿಸೋಣ, ಕಾಂಗ್ರೆಸ್ ಪಕ್ಷದ ಟಿಕೆಟ್ ತರೋಣ, ವಿಧಾನಸಭಾಕ್ಕೆ ಕಳಿಸೋಣ. ಈಗಾಗಲೇ ಆರಿಸಿ ಬಂದವರ ಮುಖ ನೋಡಿ ನೋಡಿ ಬ್ಯಾಸತ್ತೇವಿ, ಹೊಸ ಮುಖ ಬೇಕಾಗೈತಿ. ಆ ಹೊಸ ಮುಖ ಅಂದ್ರ ಯಾವುದೇ ಕಳಂಕರಹಿತ, ಕಪ್ಪು ಮಸಿ ಇಲ್ಲದ, ಯಾವುದೇ ದುರ್ವ್ಯವಹಾರದಲ್ಲಿ ಭಾಗಿಯಾಗದ, ಯಾರದೇ ಕೆಲಸವಿದ್ದರೂ ತನ್ನ ವಾಹನವನ್ನ, ತನ್ನ ಎಲ್ಲ ತನ್ನ ಜನರನ್ನ ಕರೆದುಕೊಂಡು ಹೋಗಿ ಆ ನ್ಯಾಯ ನಿರ್ಣಯ ಮಾಡುವಂಥ ಏಕೈಕ ವ್ಯಕ್ತಿ ಕಾಗವಾಡ ಮತಕ್ಷೇತ್ರದ ಅನಂತಪುರ ಗ್ರಾಮದ ಸಹಾನುಭೂತ ವ್ಯಕ್ತಿ ರುದ್ರಗೌಡ ಪಾಟೀಲ್. ಈಗ ಅನೇಕ ಕಾರ್ಯಕ್ರಮದ ಮುಖಾಂತರ ಕಣಕ್ಕೆ ಇಳಿಯಾಕತಾರ. ಇನ್ನು ಕೆಲವೇ ದಿನಗಳಲ್ಲಿ ಅಲ್ಲಿ ಅರಿಶಿನ ಕುಂಕುಮ ಪಾರ ಕಾರ್ಯಕ್ರಮ ಪ್ರಾರಂಭ ಆಕ್ಕಾವ. ಅನೇಕ ಯುವಕರ ಜೊತೆ ಸಮಾಲೋಚನೆ ಕಾರ್ಯಕ್ರಮ ಆಕ್ಕಾವ. ಅನೇಕ ಹಿರಿಯರ ಜೊತೆ ಗ್ರಾಮ ಅಭಿವೃದ್ಧಿ ಮತ್ತು ಕಾಗವಾಡ ಮತಕ್ಷೇತ್ರ ಯಾವ ದುಸ್ಥಿತಿಯಲ್ಲಿ ಇದೆ, ಯಾವ ಸ್ಥಿತಿಯಲ್ಲಿ ಇದೆ, ಯಾವ ರೀತಿ ಅದನ್ನು ಡೆವಲಪ್ಮೆಂಟ್ ಮಾಡಬೇಕು ಅನ್ನುವ ನೀಲನಕ್ಷೆ ತಯಾರು ಮಾಡಾಕತ್ತಾರ. ಅನೇಕ ಹಿರಿಯ ಕಾಂಗ್ರೆಸ್ ಮುಖಂಡರನ್ನ ಭೇಟಿಯಾಗ್ಯಾರ. ಎಲ್ಲರೂ ರುದ್ರಗೌಡ ಪಾಟೀಲರ ಬಗ್ಗೆ ಸಹಾನುಭೂತಿ ವ್ಯಕ್ತಪಡಿಸ್ಯಾರ. ಅವರ ಅನೇಕ ಯುವಕರು ಸಹಿತ ನೇರವಾಗಿ ನಮ್ಮ ಜೊತೆ ಮಾತಾಡ್ಯಾರ. ಹಂಗಾದ್ರೆ ರುದ್ರಗೌಡ ಪಾಟೀಲ್ ವಿಧಾನಸಭಾ ಪ್ರವೇಶ ಮಾಡುವುದು ಖಚಿತ. ಇಂಥ ಒಂದು ಸಹಾನುಭೂತಿಯ ಸೌಮ್ಯ ವ್ಯಕ್ತಿ ವಿಧಾನಸಭೆಗೆ ಹೋಗುವುದು ಅನ್ನೋರು ಅಲ್ಲಿಯ ಕಾಗವಾಡ ಮತಕ್ಷೇತ್ರದವರು. ಈ ನಮ್ಮ ಸುದ್ದಿಗೆ ಏನಂತೀರಿ ನೀವು ನಮಗೆ ತಿಳಿಸ್ಬೇಕಲ್ರಿ. ನಮ್ಮ ಕಮೆಂಟ್ ಬಾಕ್ಸ್ನ್ಯಾಗ ಮುಕ್ತವಾಗಿ ಬರೆದ ಹಾಕ್ರಿ, ಯಾರ ಶಾಸಕರ ಬೇಕು, ರುದ್ರಗೌಡ ಪಾಟೀಲ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ತಿಳಿಸ್ರಿ. ನಂಬರ್ ಒನ್ ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಅನೇಕ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡ್ಯಾರ. ಪ್ರತಿಯೊಂದು ಕ್ಷಣ ಕ್ಷಣದ ದೃಶ್ಯಗಳನ್ನ ತೋರ್ಸಾಕತ್ತೀನಿ. ಹಂಗಾದ್ರೆ ಮತ್ತೆ ಬೇರೆ ಸುದ್ದಿ ಹಂಗೆ ಬರಲ್ರಿ, ಕಾಕಾಗ ಅನುಮತಿ ಕೊಡ್ತೀರಿ. ನಮಸ್ಕಾರ.